2024ರ ಲೋಕಸಭಾ ಸಾರ್ವತ್ರಿಕ ಚುನಾವಣೆಯಲ್ಲಿ ನಮ್ಮ ಚಿತ್ರದುರ್ಗ ಏನು ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿ ಸಂಬಂಧಪಟ್ಟಂತೆ ನಮ್ಮ ಚಿತ್ರದುರ್ಗದಲ್ಲೇ 6 ವಿಧಾನಸಭಾ ಕ್ಷೇತ್ರ ಬರ್ತವೆ. ಹಾಗೆ ತುಮಕೂರಲ್ಲಿ 2 ವಿಧಾನಸಭಾ ಕ್ಷೇತ್ರಗಳು ನಮಗೆ ಬರ್ತವೆ, ಶಿರಾ ಮತ್ತು ಎರಡೂ ಸೇರಿ 2168 ಮತಗಟ್ಟೆಗಳಿದ್ದಾವೆ. ಎಲ್ಲ ಮತಗಟ್ಟೆಗಳಲ್ಲಿ ಈಗ ಆಲ್ರೆಡಿ ಈ ದಿನ 8 ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಇವತ್ತು ಮಸ್ಟರಿಂಗ್ ಅಂತ ಕರಿತೀವಿ, ಡಿಸ್ಪರ್ಸಲ್ ಸೆಂಟರ್ಸು. ಎಲ್ಲ ನಮ್ಮ AROಗಳು ಮತ್ತು ತಹಶೀಲ್ದಾರ್ಸ್ಗಳು ಮತ್ತು ಎಲ್ಲ ಸಿಬ್ಬಂದಿ ವರ್ಗಗಳು ಇವತ್ತು ಆಲ್ರೆಡಿ ಮಸ್ಟರಿಂಗಲ್ಲಿ ವ್ಯವಸ್ಥೆ ಮಾಡ್ಕೊಂಡು ಮತಗಟ್ಟೆಗಳಿಗೆ ಸಿಬ್ಬಂದಿಗಳನ್ನು ಮತಗಟ್ಟೆ ಸಾಮಗ್ರಿಗಳೊಂದಿಗೆ ಕಳಿಸ್ಕೊಡೋ ವ್ಯವಸ್ಥೆ. ಈಗ ಆಲ್ರೆಡಿ ನಾನು 3 ತಾಲೂಕುಗಳನ್ನು ನೋಡ್ಕೊಂಡು ಬಂದು ಎಲ್ಲ ಕಡೆಗೆ ಸುವ್ಯವಸ್ಥಿತವಾಗಿ ಮಾಡಿ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಎಲ್ಲ ರೂಮ್ ವೈಸು ಮಸ್ಟರಿಂಗು ಮತ್ತು ಡಿಮಸ್ಟರಿಂಗ್ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಮತ್ತು ಸಿಬ್ಬಂದಿಗಳು ಅವರು ವರ್ಕಿಂಗ್ ಸ್ಥಳದಿಂದ ಇಲ್ಲಿ ಬರಲಿಕ್ಕೂ ಸಮೇತ ನಾವು ಬಸ್ ವ್ಯವಸ್ಥೆಯನ್ನು ಮಾಡಲಾಗಿದೆ. ಜೊತೆಗೆ ಎಲ್ಲ ಅವರಿಗೆ ಊಟ ತಿಂಡಿ ಎಲ್ಲ ವ್ಯವಸ್ಥೆ ಮಾಡಿದ್ವಿ. ವಿಶೇಷವಾಗಿ ಸ್ವಲ್ಪ ಬಿಸಿಲಿನ ಪ್ರಮಾಣ ಜಾಸ್ತಿ ಇರೋದ್ರಿಂದ ನಾವು ಇವಾಗ ಸನ್ಸ್ಟ್ರೋಕು ಮತ್ತು ಇತರೆ ಸಂಬಂಧಕ್ಕೋಸ್ಕರ ನಾವು ಪೂರ್ವಭಾವಿಯಾಗಿ ಈಗ ಆಲ್ರೆಡಿ ಎಲ್ಲ ಕಡೆ ಶಾಮಿಯಾನ ಇರ್ಬೋದು, ಆಮೇಲೆ ಮೆಡಿಕಲ್ ಕಿಟ್ ಇರ್ಬೋದು, ಎಲ್ಲ ರೀತಿಯಾದಂಥ ಮತಗಟ್ಟೆ ಸಿಬ್ಬಂದಿಗಳಿಗೆ ನಾವು ಅದನ್ನು ಒದಗಿಸ್ತಾ ಇದ್ದೀವಿ. ಜೊತೆಗೆ ನಮ್ಮ ಮಸ್ಟರಿಂಗ್ ಸೆಂಟ್ರಲ್ಲಿ ಒಂದು ಟೆಂಪ್ರವರಿ ಹೆಲ್ತ್ ಯೂನಿಟನ್ನು ಓಪನ್ ಮಾಡಿಬಿಟ್ಟು ಡಾಕ್ಟರ್ಸು, ಆಂಬ್ಯುಲೆನ್ಸು ಮತ್ತು ಫಸ್ಟ್ ಏಡ್ ಕಿಟ್ಸ್ಗಳಿರ್ಬೋದು, ಪ್ರಿಕಾಷನ್ ಮೆಡಿಸಿನ್ಸ್ ಇರ್ಬೋದು ಎಲ್ಲ ಇಟ್ಕೊಂಡಿದ್ದೀವಿ. ಮತ್ತು ಎಲ್ಲ ರೀತಿಯಾದಂಥ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ. EVM already ಎಲ್ಲ ಕಮಿಷನಿಂಗ್ ಮಾಡಿ ರೆಡಿ ಇದ್ದಾವೆ. ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ 2 ಜನ ECL ಇಂಜಿನಿಯರ್ಗಳನ್ನು ನಾವು ಈಗ ಆಲ್ರೆಡಿ ಎಲೆಕ್ಷನ್ ಕಮಿಷನ್ ನಿಯೋಜನೆ ಮಾಡಿದ್ವಿ. ಅವರು ಸಹ ಇಲ್ಲಿ ಇದ್ದಾರೆ. ಎಲ್ಲ ರೀತಿ ತಯಾರಾಗಿದೆ. ಇನ್ನೇನು 1-1.5 ಗಂಟೆ ಒಳಗೆ ಎಲ್ಲ ಊಟ ಮಾಡ್ಕೊಂಡು ತಮ್ಮ ತಮ್ಮ ಮತಗಟ್ಟೆಗೆ ತೆರಳುತ್ತಿದ್ದಾರೆ. ವಿಶೇಷವಾಗಿ ನಾವು ಇವತ್ತು ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲಿ 5 ಸಖಿ ಬೂತ್ ಅಂತ, ಅಂದರೆ ಬರೀ ಹೆಣ್ಮಕ್ಳೇ ಆ ಒಂದು ಬೂತನ್ನು ಮೇಂಟೈನ್ ಮಾಡುವಂಥದ್ದು. ಜೊತೆಗೆ ಒಬ್ಬರು PWD ಏನು ನಮ್ಮ ಏನು ವಿಶೇಷ ಚೇತನ ಉಳ್ಳಂತಹ ನೌಕರರು ನಿರ್ವಹಿಸುವಂಥ ಒಂದು ಬೂತು, ಹಾಗೂ ಯಂಗ್ ಬೂತ್ ಅಂತೇಳಿ ಅಂದರೆ ಎಲ್ಲ ಯುವಕರೇ ಇರುವಂತಹ ಟೀಮ್ ರನ್ ಮಾಡುವಂಥದ್ದು, ಮತ್ತು ಎಥ್ನಿಕ್ ಅಂತೇಳಿ ನಾವು ಈ ಒಂದು ಪ್ರದೇಶದ ಸಾಂಪ್ರದಾಯಿಕವಾದಂತಹ ಏನು ಕಲೆ ಇರ್ಬೋದು, ಸಾಂಪ್ರದಾಯಿಕವಾದಂಥ ವಿಶೇಷತೆಯಿಂದ ಕೂಡಿರುವ ಮುಖಾಂತರ ನಾವು ಬೂತ್ಗಳನ್ನು ಮಾಡ್ತೀವಿ. ಹಾಗಾಗಿ ಜೊತೆಗೆ ಎಲ್ಲಿ ನಮ್ಮದು ವೋಟರ್ ಟರ್ನ್ಔಟ್ ಆಗಿದೆ ಅದನ್ನು ಈಗ ಆಲ್ರೆಡಿ ನಮ್ಮ AROಗಳು ಮತ್ತು ತಹಶೀಲ್ದಾರ್ ಅವರು ವಿಶೇಷವಾದಂಥ ಕಾಳಜಿ ವಹಿಸಿ ಅವರಿಗೆ ನಾವು ಸ್ವೀಪ್ ಆಕ್ಟಿವಿಟೀಸ್ ಮುಖಾಂತರ ಹೆಚ್ಚಿನ ಟರ್ನ್ಔಟ್ ಮಾಡಲಿಕ್ಕೆ, 4% ಇಂಪ್ರೂವ್ ಮಾಡಲಿಕ್ಕೂ ಸಮೇತ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ. ವಿಶೇಷವಾಗಿ ಮತಗಟ್ಟೆ ಸಿಬ್ಬಂದಿಗಳ ಯೋಗಕ್ಷೇಮಕ್ಕೋಸ್ಕರ BO ಅವ್ರನ್ನ ನಾವು ಅವ್ರನ್ನ ನೋಡಲ್ ಅಧಿಕಾರಿಯಾಗಿ ನೇಮಕ ಮಾಡಿ ಮತ್ತು ಹೆಚ್ಚಿನ ಮಹಿಳೆಯರು ಚುನಾವಣಾ ಕರ್ತವ್ಯಕ್ಕೆ ಬಂದಿರೋದ್ರಿಂದ ಅವರ ಒಂದು ಸುರಕ್ಷತೆಗೂ ಸಹ ನಾವು ಆದ್ಯತೆ ನೀಡಿ CDPOಗಳನ್ನು ನೋಡಲ್ ಅಧಿಕಾರಿಯಾಗಿ ನೇಮಕ ಮಾಡಿ ನಮ್ಮ ಏನು ಸಿಬ್ಬಂದಿಗಳ ಒಂದು ಸುರಕ್ಷತೆ ಮತ್ತು ಮತದಾನದ ಒಂದು ಪ್ರಾಮುಖ್ಯತೆಯನ್ನು ನಾವು ಕಾಪಾಡಲಿಕ್ಕೆ ಜಿಲ್ಲಾಡಳಿತ ಎಲ್ಲ ರೀತಿ ಕ್ರಮ ಕೈಗೊಂಡಿದೆ.